ನಮಸ್ಕಾರ ಸ್ನೇಹಿತರೆ, SK INFO HUB ಚಾನಲ್ಗೆ ನಿಮಗೆಲ್ಲ ಸ್ವಾಗತ. Sullia ತಾಲೂಕಿನ ರೈತ ಬಾಂಧವರೇ, ನೀವೆಲ್ಲ ಕಾತುರದಿಂದ ಕಾಯುತ್ತಿದ್ದ ಬೆಳೆ ವಿಮೆ ಅಥವಾ ಇನ್ಶೂರೆನ್ಸ್ ಮೊತ್ತದ ಪಟ್ಟಿ ಬಿಡುಗಡೆಯಾಗಿದೆ. ವಿಶೇಷ ಅಂದರೆ ಈ ಬಾರಿ ಕೆಲವು ಗ್ರಾಮಗಳಿಗೆ ಬಂಪರ್ ವಿಮೆ ಜಮೆ ಆಗಿದ್ರೆ ಇನ್ನೂ ಕೆಲವು ಗ್ರಾಮಗಳಲ್ಲಿ ಅಡಿಕೆಗಿಂತ ಕಾಳುಮೆಣಸಿನ ವಿಮೆ ಜಾಸ್ತಿ ಬಂದಿದೆ. ಒಂದೇ ತಾಲೂಕು ಆದರೂ ಪಕ್ಕಪಕ್ಕದ ಊರುಗಳಲ್ಲಿ ವಿಮಾ ಮೊತ್ತದಲ್ಲಿ ಎಷ್ಟೊಂದು ವ್ಯತ್ಯಾಸ ಆಗಿದೆ ಗೊತ್ತಾ? ಬನ್ನಿ ಸಂಪೂರ್ಣ ಲಿಸ್ಟ್ ಅನ್ನು ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ಮೊದಲಿಗೆ ನಾವು ಕಟ್ಟಿದ ಪ್ರೀಮಿಯಂ ಮತ್ತು ಈಗ ಬಂದಿರೋ ಕ್ಲೈಮ್ ಬಗ್ಗೆ ಕ್ಲಿಯರ್ ಆಗಿ ತಿಳ್ಕೊಳ್ಳೋಣ. ಈ ಪಟ್ಟಿಯಲ್ಲಿರುವ ಎಲ್ಲಾ ಗ್ರಾಮಗಳ ರೈತರು ಅಡಿಕೆಗೆ 6,400 ರೂಪಾಯಿ ಮತ್ತು ಕಾಳುಮೆಣಸಿಗೆ 2,350 ರೂಪಾಯಿ ಪ್ರೀಮಿಯಂ ಪಾವತಿಸಿರುತ್ತಾರೆ. ಈಗ ಬನ್ನಿ ಅತಿ ಹೆಚ್ಚು ಮೊತ್ತ ಯಾರಿಗೆ ಬಂದಿದೆ ಅಂತ ನೋಡೋಣ. ಈ ಬಾರಿಯ ಲಿಸ್ಟ್ ಅಲ್ಲಿ Sullia ತಾಲೂಕಿನ ವಿಮಾ ರಾಜ ಅಂದ್ರೆ ಅದು Sampaje. ಹೌದು, Sampaje ಗ್ರಾಮದ ರೈತರಿಗೆ ಅಡಿಕೆಗೆ ಅತಿ ಹೆಚ್ಚು ಅಂದ್ರೆ ಬರೋಬ್ಬರಿ 77,144 ರೂಪಾಯಿ ವಿಮೆ ಜಮೆಯಾಗಿದೆ. ಆದರೆ ಇಲ್ಲಿ ಕಾಳುಮೆಣಸಿಗೆ ಬಂದಿರೋದು 6,940 ರೂಪಾಯಿ ಮಾತ್ರ. ಇದರ ನಂತರದ ಸ್ಥಾನದಲ್ಲಿ Kalmadka ಮತ್ತು ಹರಿಹರ ಪಲ್ಲತ್ತಡ್ಕ ಗ್ರಾಮಗಳಿವೆ. ಇಲ್ಲಿ ಅಡಿಕೆಗೆ 47,052 ರೂಪಾಯಿ ಬಂದ್ರೆ ಕಾಳುಮೆಣಸಿಗೆ 17,186 ರೂಪಾಯಿ ಬಂದಿದೆ. ಇದು ಕಾಳುಮೆಣಸಿಗೆ ಬಂದಿರೋ ಹೈಯೆಸ್ಟ್ ಅಮೌಂಟ್ ಕೂಡ ಹೌದು. ಮುಂದುವರಿದು ದೇವಚಳ್ಳ ಮತ್ತು ಮಡಪ್ಪಾಡಿ ಗ್ರಾಮಗಳಲ್ಲಿ ಅಡಿಕೆಗೆ 44,568 ರು ಹಾಗೂ ಕಾಳುಮೆಣಸಿಗೆ 15,852 ರು ಸಿಕ್ಕಿದೆ. ಹಾಗೆ ಗುತ್ತಿಗಾರಿನಲ್ಲಿ ಅಡಿಕೆಗೆ 41,436 ರು ಹಾಗೂ ನೆಲ್ಲೂರು ಕೇಮ್ರಾಜ ಗ್ರಾಮದಲ್ಲಿ 40,992 ರೂಪಾಯಿ ವಿಮೆ ಬಂದಿದೆ. ಈಗ 30,000 ರೇಂಜಿನಲ್ಲಿ ಯಾವೆಲ್ಲ ಊರುಗಳಿವೆ ನೋಡೋಣ. ಮರ್ಕಂಜ ಅಡಿಕೆಗೆ 39,816 ರು ಮತ್ತು ಕಾಳುಮೆಣಸಿಗೆ 14,576 ರು. ಅಮರಮುಡ್ನೂರು ಮತ್ತು ಮುರುಳ್ಯ ಈ ಎರಡೂ ಗ್ರಾಮಗಳಿಗೆ ಅಡಿಕೆಗೆ 37,692 ರು ಬಂದಿದೆ. ಇನ್ನು ಐವರ್ನಾಡು ಗ್ರಾಮಕ್ಕೆ ಅಡಿಕೆಗೆ 30,960 ರೂಪಾಯಿ ಬಂದಿದೆ. ಹಾಗೂ ಕನಕಮಜಲಿಗೆ 30,600 ಹಾಗೂ ಅಜ್ಜಾವರಕ್ಕೆ 30,384 ರು ಬಂದಿದೆ. ಈಗ ಸ್ವಲ್ಪ ಕುತೂಹಲಕಾರಿ ವಿಷಯ ನೋಡೋಣ. ಇಲ್ಲಿ ಪಕ್ಕಪಕ್ಕದ ಊರುಗಳಲ್ಲೇ ವಿಮಾ ಮೊತ್ತದಲ್ಲಿ ವ್ಯತ್ಯಾಸ ಕಾಣಬಹುದು. ಉದಾಹರಣೆಗೆ ಉಬರಡ್ಕ ಮಿತ್ತೂರಿನಲ್ಲಿ 29,664 ರು ಇದ್ರೆ ಪಕ್ಕದ ಜಾಲ್ಸೂರಿನಲ್ಲಿ 29,304 ರು ಬಂದಿದೆ. ಇನ್ನು ಒಂದೇ ರೇಂಜಿನಲ್ಲಿ ವಿಮೆ ಪಡೆದ ಗ್ರಾಮಗಳ ಗುಂಪು ಇಲ್ಲಿದೆ ನೋಡಿ. ಕೊಡಿಯಾಲ, ಕಳಂಜ, ಬಾಳಿಲ, ಬೆಳ್ಳಾರೆ ಮತ್ತು ಪೆರುವಾಜೆ ಈ ಎಲ್ಲ ಗ್ರಾಮಗಳಿಗೆ ಅಡಿಕೆಗೆ ಒಂದೇ ಮೊತ್ತ ಅಂದ್ರೆ 28,656 ರೂಪಾಯಿ ನಿಗದಿಯಾಗಿದೆ. ಆದರೆ ಇಲ್ಲೊಂದು ಟ್ವಿಸ್ಟ್ ಇದೆ. ಬೆಳ್ಳಾರೆ ಮತ್ತು ಬಾಳಿಲದ ಮೆಣಸಿಗೆ ಕೇವಲ 7,752 ರು ಬಂದ್ರೆ ಇದೇ ಪಟ್ಟಿಯಲ್ಲಿರುವ ಪೆರುವಾಜೆ ರೈತರಿಗೆ ಕಾಳುಮೆಣಸಿಗೆ ಬರೋಬ್ಬರಿ 17,133 ರೂಪಾಯಿ ಬಂದಿದೆ. ಅಂದ್ರೆ ಅಡಿಕೆ ಸೇಮ್ ಇದ್ರೂ ಪೆರುವಾಜೆ ರೈತರಿಗೆ ಮೆಣಸಿನ ವಿಮೆ ಜಾಸ್ತಿ ಕೈ ಹಿಡಿದಿದೆ. ಮುಂದುವರಿದು ಪಂಜ ಗ್ರಾಮಕ್ಕೆ 27,216 ರೂ ಮತ್ತು 14,136 ರೂ ಕಾಳುಮೆಣಸಿಗೆ ಬಂದಿದೆ. ಇನ್ನು ಆಲೆಟ್ಟಿ ಮತ್ತು ಅರಂತೋಡು ಗ್ರಾಮಗಳಿಗೆ ಅಡಿಕೆ ವಿಮೆ 25,704 ರೂಪಾಯಿ ಬಂದಿದೆ. ಆದರೆ ಇಲ್ಲಿ ಮೆಣಸಿನ ವಿಮೆ ಸ್ವಲ್ಪ ಕಡಿಮೆ, ಅಂದ್ರೆ 3,700 ಆಸುಪಾಸಿನಲ್ಲಿದೆ. Sullia ನಗರ ವ್ಯಾಪ್ತಿಯ ತೋಟಗಳಿಗೆ ಅಡಿಕೆಗೆ 24,408 ರೂ ಜಮೆ ಆಗಿದೆ. ಕೊನೆಯದಾಗಿ ಬಾರ್ಡರ್ ಗ್ರಾಮ ಮಂಡೆಕೋಲ್ನಲ್ಲಿ ಅಡಿಕೆಗೆ 22,320 ರೂ ಬಂದಿದೆ. ಆದರೆ ಅತ್ಯಂತ ಆಶ್ಚರ್ಯದ ಮತ್ತು ಗಮನಿಸಬೇಕಾದ ವಿಷಯ Kollamogaru ಗ್ರಾಮದ್ದು. ಈ ಪಟ್ಟಿಯಲ್ಲಿ ಅಡಿಕೆಗೆ ಅತಿ ಕಡಿಮೆ ವಿಮೆ ಬಂದಿರುವುದು ಕೊಲ್ಲಮೊಗ್ರಕ್ಕೆ, ಅದು 9,000 ರೂಪಾಯಿ ಮಾತ್ರ. Sampaje 77,000ಕ್ಕೂ ಕೊಲ್ಲಮೊಗ್ರದ 9,000ಕ್ಕೂ ಎಷ್ಟೊಂದು ವ್ಯತ್ಯಾಸ ಅಲ್ವಾ? ಆದ್ರೆ ಬೇಜಾರು ಮಾಡ್ಕೊಳ್ಬೇಡಿ, ಕೊಲ್ಲಮೊಗ್ರದ ರೈತರಿಗೆ ಕಾಳುಮೆಣಸಿನ ವಿಮೆ ಕೈ ಹಿಡಿದಿದೆ. ಇಲ್ಲಿ ಮೆಣಸಿಗೆ ತಾಲೂಕಿನಲ್ಲಿ ಹೈಯೆಸ್ಟ್ ಅಂದ್ರೆ 17,186 ರೂಪಾಯಿ ಬಂದಿದೆ. ಸೊ ಫ್ರೆಂಡ್ಸ್, ಇದಾಗಿತ್ತು Sullia ತಾಲೂಕಿನ ಪ್ರತಿ ಗ್ರಾಮದ ಬೆಳೆ ವಿಮೆಯ ವಿವರ. ಒಟ್ಟಾರೆಯಾಗಿ ಹೇಳೋದಾದ್ರೆ Sampaje ಯಲ್ಲಿ ಅಡಿಕೆ ಕಿಂಗ್ ಆದ್ರೆ Kalmadka, ಹರಿಹರ ಮತ್ತು ಕೊಲ್ಲಮೊಗ್ರ ಮೆಣಸಿನಲ್ಲಿ ಮುಂದಿವೆ. ನಿಮ್ಮ ಊರು ಯಾವುದು ಮತ್ತು ಈ ಬಾರಿಯ ವಿಮೆ ಮೊತ್ತದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ಕಾಮೆಂಟ್ ಮಾಡಿ ತಿಳಿಸಿ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, Sullia ದ ಎಲ್ಲ ರೈತರಿಗೆ ತಲುಪುವ ಹಾಗೆ ಶೇರ್ ಮಾಡಿ. ಇದೇ ರೀತಿಯ ಉಪಯುಕ್ತ ಮಾಹಿತಿಗಾಗಿ ನಮ್ಮ SK INFO HUB ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರೆಯಬೇಡಿ. ಧನ್ಯವಾದಗಳು.